ನಾವು ಖುಷಿ ಮೂಡಲ್ಲೇ ಇದ್ದೇವೆ. ಹೇಳಿದಾಗ ನನಗೂ ಭಾಳ ಬೇಜಾರಾಗ್ತಿತ್ತು, ಗೊತ್ತಿಲ್ಲ ಏನು ಮಾಡಬೇಕು ಅಂತ. ನಿಮ್ಮ ಸಪೋರ್ಟು ಒಂದು ರೀತಿ ನಮಗೆ ಎಲ್ಲ ನಮ್ಮ ಯೋಗರಾಜ್ ಭಟ್ರಿಂದ ಶುರುವಾಗುತ್ತೆ, ಆಮೇಲೆ ಅಶ್ವಿನಿ ಮೇಡಮ್ ಬರ್ತಾರೆ, ಸೂರಿ ಅವರು, ದುನಿಯಾ ವಿಜಿ ಮತ್ತು ಎಲ್ಲ ಸೃಜನ್ ಲೋಕೇಶ್ ಅವರು, ನಮ್ಮ ಡೈರೆಕ್ಟರ್ಸ್ ಚೇತನ್ ಆಗ್ಬೋದು, ಅನಿಲ್ ಕುಮಾರ್, ಎಲ್ಲ ಸಾಕಷ್ಟು ಜನ ಎಲ್ಲರೂ ನಮ್ಮ ಅವತ್ತೆಲ್ಲ ನಮ್ಮ ಸಿನಿಮಾದವರೇ ಬಂದು, ಹೊರಗಿನ ಜನನೂ ಬಂದು ಇವರೆಲ್ಲನೂ ಆಯಿತು. ನಮಗೆ ಇಲ್ಲ ಬೇರೆ ಥರದ್ದು ಆಗಿದೆ ಅಂದ್ಕೊಂಡ್ರೆ ಇವ್ರು ಕೆಲವು ತೀರ್ಮಾನಗಳು, ನಾನು ಇದನ್ನು ಕ್ಲಾಸ್ ಅಂತ ನಾನು ಒಪ್ಪಲ್ಲ, <laughs> ನಾನು ಇದನ್ನು ಒಳ್ಳೆ ಸಿನಿಮಾ ಅಂತ ಹೇಳ್ತೀನಿ. ಕ್ಲಾಸು ಮಾಸು ಅಂತ ನಾನು ಸಪ್ರೇಟ್ ಮಾಡೋದಿಲ್ಲ. ಅದು ಹೋಗಿ ತುಂಬ ದಿನ ಆಯ್ತು, ತುಂಬ ದಿನಗಳಾಗ್ಬಿಡ್ತು ಆ ಥರ ಕ್ಲಾಸು ಮಾಸ್ ಅಂತ ಹೋಗಿ. ಈಗ ಎರಡೇ ಥರದ್ದಾಗತ್ತೆ, ಒಂದು ಒಳ್ಳೆ ಸಿನಿಮಾ, ಇಲ್ಲ <laughs> ನೋಡ್ದಿರೋ ಸಿನಿಮಾ, ಹಿಂಗೆ ಆಗುತ್ತೆ. ಇದಿಷ್ಟೆಲ್ಲ ಸಪೋರ್ಟ್ ಇದ್ದು ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡಿ, ಯಾಕೆಂದರೆ ಹೌದು ಅದನ್ನು ಯಾವತ್ತೂ ನೀವು ಅದನ್ನು ಮಾಡ್ಕೊಂಬಂದಿದ್ದೀರ. ಈಗ ಒಂದು ಒಂದು ವನ ಅಂತಂದಮೇಲೆ ಅದರಲ್ಲಿ ಆಲದ ಮರನೂ ಇರುತ್ತೆ, ಮತ್ತಿ ಮರನೂ ಇತ್ತು, ಒಂದು ಮುಳ್ಗಿಡನೂ ಇರುತ್ತೆ, ಎಲ್ಲ ಸಣ್ಣದು ದೊಡ್ಡದು ಎಲ್ಲನೂ ಇರುತ್ತವೆ. ಎಲ್ಲ ಒಂದೇ ಥರದ ಅಳತೆ ಮರಗಳು ಇರೋದಿಲ್ಲ ಒಂದು ಕಾಡು ಅಂದಮೇಲೆ. ಇದು ಇದು ಈ ಥರದ ಸಿನಿಮಾಗಳು ಬರೀ ದೊಡ್ಡ ದೊಡ್ಡವ್ರ ಸಿನಿಮಾನೇ ಅಂತಂದಾಗ ಅಷ್ಟು ಈ ಕೋಟಿ ಕೋಟಿಗಳು ಹಾಕೋ ನಿರ್ಮಾಪಕರು ಹಂಗೆ ಸಾಲಲ್ಲಿಲ್ಲ. ಅದು ಕೆಲವರು ಮಾಡ್ತಾರೆ ಅದನ್ನು, ಅದಕ್ಕೆ ಇದಾರೆ ಅದು ಮಾಡ್ತಾರೆ. ಬಟ್ ಅದ್ರ ಜೊತೆ ಈ ಸಣ್ಣ ಊರಿರ್ಬೇಕಲ್ಲ, ಎಲ್ಲ ಸಣ್ಣ ಸಣ್ಣ ನದಿಗಳು ಸೇರಿಕೊಂಡು ಆದಾಗ ಸಮುದ್ರ ಆಗುತ್ತೆ. ಈ ನದಿಗಳು ಹರಿವೇ ಇಲ್ಲ ಅಂದಮೇಲೆ ಸಮುದ್ರ ಅದಕ್ಕೂ ಅದ್ರದ್ದು ಕಷ್ಟ ಆಗುತ್ತೆ, ಆ ಸಮುದ್ರದಕ್ಕೆ ಜೀವ ಉಳಿಯೋದು ಕಷ್ಟ ಆಗುತ್ತೆ. ನಾವು ಇದನ್ನು ಸಣ್ಣದ ನದಿ ಥರ, ಶಿವಮೊಗ್ಗದ ಒಳ್ಳೆ ನದಿ ಇದು, ಹರ್ಕೊಂಡು ಹೋಗ್ತೀವಿ ಅಂತ ನಾವು ಅಂದ್ಕೊಂಡ್ವಿ ನಿಜವಾಗ್ಲೂ. ಆದರೆ ಇವತ್ತು ನೋಡಿದಾಗ ನನಗೂ ಇವತ್ತು ಕೇಳಿದ ನನಗೊಂದು ಬೇಜಾರಾಗ್ತದೆ ಒಂದು ರೀತಿ. ಹೌದು, ಎಲ್ಲ ನಾವು ಸಿಕ್ಸ್ ಮಾರ್ನಿಂಗ್ ಶೋ ಎಲ್ಲ ತರ್ಟಿ ಫೈವ್ ಫಾರ್ಟಿ ಪರ್ಸೆಂಟ್ ಇರುತ್ತೆ, ಆಮೇಲೆ ಮ್ಯಾಟ್ನಿ ಮತ್ತು ಫಸ್ಟ್ ಶೋ ಎಲ್ಲ ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಆಗಿದೆ ಅಂತ ಅಂದ್ಕೊಂಡಿದ್ವಿ. ಗೊತ್ತಿಲ್ಲ ಈಗ ನಮಗೂ ಏನು ಕೊಳ್ಳೆಗಾಲಕ್ಕೆ ಹೋಗಿ ಬರ್ಬೇಕು ನಾವು, ಏನೋ ತಾಯ್ತ ಗೀತ ಮಾಡಿಸ್ಕೊಂಬಂದು ಒಂದು ಒಳ್ಳೇದು ಏನೋ ಒಂದು ನಿಂಬೆಹಣ್ಣು ಮಂತ್ರಿಸ್ಬೇಕು ಅಂತ ಕಾಣುತ್ತೆ ನಾವು. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಸಪೋರ್ಟ್ ಬೇಕು ಅದನ್ನು. ಹೌದು, ಏನು ಮಾಡೋಕ್ಕಾಗಲ್ಲ, ಗೊತ್ತಿಲ್ಲ. ಮೋಸ್ಟ್ಲಿ ಜನ ಎಲ್ಲ ಭಾಗ್ಯದ ಭಾಗ್ಯಗಳ ಮೂಡಲ್ಲಿರ್ಬೇಕೇನೋ. ಎಲ್ಲ ಭಾಗ್ಯಗಳ ಕಾಲ ಅಲ್ಲ ಇದು. ಇದ್ರಲ್ಲಿ ನಮ್ಮ ಸಿನಿಮಾದು ಮೊದಲು ಇದನ್ನು ನಾವು ಸಿನಿಮಾದವ್ರು ತುಂಬ ಮುಂಚೆನೇ ಮಾಡಿಬಿಟ್ವಿ. ಇದು ಟಿಫಿನ್ ಕ್ಯಾರಿಯರ್ ಅಂತೆ, ಅದಂತೆ, ಪುಸ್ತಕ ಅಂತೆ ಮಾಡೋದು ಟಿಕೆಟ್ ಜೊತೆಗೆ, ಆಮೇಲೆ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ತುಂಬ ಮಾಡಿದ್ವಿ. ಅದಾದಮೇಲೆ ಸುಮ್ಮನಾಯಿತು, ಗೊತ್ತಿಲ್ಲ ಈಗ, ಗೊತ್ತಿಲ್ಲ ಯಾ ಯಾಕಂದರೆ ಇದು ಎಲ್ಲ ಎಲ್ಲ ಸಮಸ್ಯೆಗಳನ್ನು ಹೌದು ಇದನ್ನು ನೋಡ್ತಿಲ್ಲ ಅಂತ ನಮ್ಗೆ ಒಂದು ರೇಂಜ್ಗೆ ನಮಗೆ ಇನ್ನು ಫೇಸ್ಬುಕ್ ತೆಗೆದ್ರೆ, ಯೂಟ್ಯೂಬ್ ತೆಗೆದ್ರೆ ಬೇರೆ ಥರದಲ್ಲಿ ಜನ ಮಾತಾಡೋದಾಗಲೇ ಅಲ್ಲೇ ನೋಡಿದಾರಲ್ಲ ಅಂತ ಅನಿಸುತ್ತೆ. ನಾವೆಲ್ಲ ನಾನೆಲ್ಲೋ ತರಕಾರಿ ಅಂಗಡಿಗಲ್ಲೆಲ್ಲ ಹೋದಾಗ ಹ್ಞೂ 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 ಸಾರ್ ಸಾರ್ ತರಕಾರಿ ಶಾಕಾಹಾರಿ ಹ್ಞೂ ಹ್ಞೂ ಕೊಚ್ಬಿಟ್ಟಿದ್ದೀರಾ ಕತ್ತರಿಸ್ಬಿಟ್ಟಿದ್ದೀರಾ ಅಂತ ನಾವು ಇದನ್ನು ನೋಡಿದ್ರೆ ನೋಡಿದಾರೆ ಅಂದರೆ ನಮ್ಗೆ ಆ ವರ್ಗದ ಜನ ನೋಡೋದೇ ಬಹಳ ಮುಖ್ಯ ಆಗುತ್ತೆ ಎಲ್ಲ ಥರದ್ದು ಇದನ್ನು.
ಗೊತ್ತಿಲ್ಲ ಏನು ಮಂತ್ರ ಮಾಡಬೇಕು. ನೀವು ನಮಗೆ ಕಿವಿಲಿ ಹೇಳಿದ್ರು ಪರವಾಗಿಲ್ಲ, ಹಿಂಗೆ ಮುಕ್ತವಾಗಿ ಹೇಳಿದ್ರು ಪರವಾಗಿಲ್ಲ, ಒಂದೇನೋ ಬೇರೆ ಥರದ್ದು ಹೇಳ್ಕೊಡಿ, ಅದನ್ನು ನಾವು ಅದನ್ನು ಮಾಡ್ತೀವಿ. ಅಷ್ಟಾಗಿ ನಮಗೆ ಇಲ್ಲಿವರೆಗೂ ತುಂಬ ಸಪೋರ್ಟ್ ಮಾಡೋಣ, ಆ ಖುಷಿಲೇ ಬಂದೆ. ಸಪೋರ್ಟ್ ಮಾಡಿದ್ದ ವಿಚಾರವಾಗಿ ನಾವು ಮಾತಾಡಬೇಕು ಅಂತಾನೆ. ನಿಜವಾಗ್ಲೂ ನಾನು ಆ ಥರದಲ್ಲಿ ಕನ್ನಡದ ಪ್ರೇಕ್ಷಕರು, ಕ ಎಲ್ಲ ತಾಂತ್ರಿಕ, ನೀವು ಚಾನಲ್, ಟಿ ವಿ ಚಾನಲ್ ಆಗ್ಬೋದು, ಯೂಟ್ಯೂಬ್ನವ್ರು ಆಗ್ಬೋದು, ನಮ್ಮ ಸಿನಿಮಾದವ್ರು ಆಗ್ಬೋದು, ನೋಡಿದವ್ರು ಮೊನ್ನೆ ನಾಲ್ಕೇಳು ಚಂದ್ರಶೇಖರ್ ನೋಡಿದ್ದಾರೆ, ಅವರು ಎಷ್ಟು ಒಳ್ಳೆ ಮಾತು ಹೇಳಿದ್ದಾರೆ ಅಂದರೆ ಅಷ್ಟು ಒಳ್ಳೆ ಮಾತು ಹೇಳಿದ್ದಾರೆ. ಯಾವ್ಯಾವ ದೃಷ್ಟಿಯಿಂದ ಈ ಸಿನಿಮಾ ಇದು ಒಳ್ಳೆ ಸಿನಿಮಾ ಅಂತ, ಯಾವ್ಯಾವ ದೃಷ್ಟಿಯಿಂದ ಇದು ಒಳ್ಳೆ ಸಿನಿಮಾ ಅಂದ್ಬಿಟ್ಟು ಇವೆಲ್ಲ ಅಂಶಗಳಿದ್ದಾಗ ಗೊತ್ತಿಲ್ಲ ಏನು ಯಾವ್ದು ನೋಡ್ತಾರೋ, ಬೇರೆ ಥರದ್ದು ಏನೇನ ಐಟಮ್ ಗಿಟಮ್ ಇಕ್ಬೇಕಾಗಿತ್ತೋ ಇಲ್ಲ ಏನೋ ಗೊತ್ತಾಗ್ತಿಲ್ಲಪ್ಪ ನಮಗೂ, ಏನೋ ಗೊತ್ತಿಲ್ಲ. ಒಂದು ಒಂದು ಆಶಾ ಭಾವನೆ ಇದೆ, ಇದನ್ನು ನೋಡ್ತಾರೆ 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 ಅಂತ. ಅಥವಾ ಆಮೇಲೆ ಓ ಟಿ ಟಿ ಬಂದಮೇಲೆ ಅವರು ನೋಡ್ತಾರೆ ಗೊತ್ತಿಲ್ಲ, ಅವಾಗ ಮೆಚ್ಕೋತಾರೇನೋ ಅಂತ. ಅಷ್ಟೇ. ಈಗ ಈಗ ಶಾಖ ಸುಡೋ ಗಾಳಿ.
ಸರ್, ಓ ಟಿ ಟಿ ಏನೋ ಸೇಲ್ ಆಗಿದೆ.
ಏ ಇಲ್ಲಮ್ಮ, ನಾನು ನಾನು ಇದನ್ನು ಹೀರೋ ಅಂತ ನಾನು ಒಪ್ಕೊಳ್ಳೋದು. ಕಥೆನೇ ಹೀರೋ, ನಾನು ದೇವರೇ ಹೀರೋ ಅಲ್ಲ. ಹೀರೋ ಅಂತಂದರೆ ಫೈಟ್ ಗೀಟ್ ಎಲ್ಲ ಮಾಡ್ಕೊಂಡು ಸಾಂಗಲ್ಲಿ ಡ್ಯಾನ್ಸು ಊಟಿ ಗೀಟಿಗೆಲ್ಲ ಹೋಗೋ ಆ ಚಳಿಲೆಲ್ಲ ಅಯ್ಯೋಯ್ಯಪ್ಪ, ಎಲ್ ಫಾರ್ ಎಲ್ ನನಗೆಲ್ಲ ಕಷ್ಟ, ಅವೆಲ್ಲ ಆಗಲ್ಲ. ಈ ಕಥೆನೇ ನಾಯಕ, ನಾನಲ್ಲಮ್ಮ. ಈ ಇನ್ನು ಮುಂದೆ ಏನು ಅದಕ್ಕಿಂತ ಹಿಂದೇನು ಹೇಳಿದ್ರೆ ಬೇ ಸುಮ್ಮನೆ ಜವಾಬ್ದಾರಿ ಇಲ್ಲದೆ ಮಾಡ್ತಿದ್ರಿ ಏನಂತಂದರೆ, ಹಾಂ, ಯಾವ ಒಂದು ಸಣ್ಣ ಸೀನ್ ಇದ್ರೂ ನಂಗೆ ಜವಾಬ್ದಾರಿಯಿಂದ ಮಾಡ್ತೀನಮ್ಮ, ರೆಸ್ಪಾನ್ಸಿಬಲ್ ತೊಗೋತೀನಿ. ಯಾವುದೇ ಸಿ ಇದೊಂದು ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ಆಗಲಿ ಅದು ಎಲ್ಲ ಸಿನಿಮಾ ರೆಸ್ಪಾನ್ಸಿಬಲ್ ತೊಗೋತೀವಿ. ಇದನ್ನು ಯಾಕಿದು ಅಂತ ನಾನು ತೊಗೊಂಡು ದಿನಗಳು ಜಾಸ್ತಿ ಇದ್ವು. ನಾನು ಇದಕ್ಕಿಂತ ಮುಂಚೆ ನಾನು ಇಪ್ಪತ್ತೈದು ಮೂವತ್ತು ದಿನ ಕ್ಯಾರೆಕ್ಟ್ರು, ಮೂವತ್ತೈದು ದಿವಸದ ಕ್ಯಾರೆಕ್ಟ್ರ್ ಮಾಡಿಲ್ಲ ಅಂತ ಮಾಡಿದ್ದೀನಿ. ಮೂವತ್ತು ಮೂವತ್ತೈದು ನಲವತ್ತು ಐವತ್ತು ದಿವಸದ ಕ್ಯಾರೆಕ್ಟ್ರೆಲ್ಲ ಮಾಡಿದ್ದೀನಿ. ಇದು ಏನಾಗುತ್ತೆ ಅಂತ ಇದು ಏನೋ ನಮಗೆ ಅಂತ ಅನ್ನಿಸ್ತು. ಇದು ಯಾವುದು ಕೊರಿಯನ್ದಲ್ಲ, ಬ್ಯಾಂಕಾಕ್ದಲ್ಲ, ಆಮೇಲಿಂದ ಬಿ ಚೈನಾದಲ್ಲ, ಆಮೇಲೆ ತ ಇದ್ರದ್ದು ನಮ್ಮ ಅಕ್ಕ ತಂಗಿ ಬಾ ನಮ್ಮದು ಸ ನಮ್ಮ ಸಣ್ಣಮ್ಮಯಿಂದು ತಮಿಳ್ದಲ್ಲ, ನಮ್ಮ ದೊಡ್ಡಮ್ಮಂದು ತೆಲುಗಲ್ಲ, ಇದು ನಾವು ನಮ್ಮದೇ ನಮ್ಮ ಕನ್ನಡ ಮುಂದು ನಿಜವಾಗ್ಲೂ ಯೋಚನೆ ಮಾಡಿ ನಮ್ಮ ಶಿವಮೊಗ್ಗದ ಮಾಡಿದಾಗೆಲ್ಲ ಆಯಿತು ಅಂದ್ಕೊಂಡು ಆ ಒಂದು ಫೀಲಲ್ಲಿದ್ವಿ ನಾವು. ಹಾಗಾಗಿ ಅಂದರೆ ಹೌದಪ್ಪ, ಕೆಲವು ಸತಿ ಪಾತ್ರವನ್ನು ವ್ಯಕ್ತಪಡಿಸ್ಬೇಕಾಗತ್ತೆ, ಅದೊಂದು ಕಮರ್ಷಿಯಲ್ ಆಸ್ಪೆಕ್ಟ್ ನಿಮ್ಗದು ಗೊತ್ತು. ಇನ್ನು ಕೆಲವೆಲ್ಲ ಪಾತ್ರದ ಜೊತೆ ಇರಬೇಕಾಗತ್ತೆ. ನಾವು ಪಾತ್ರದ ಜೊತೆ ಇದ್ವಿ ಅಷ್ಟೇ, ಇದ್ವಿ. ಅವ್ರು ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾರೆ. ಅದ್ರಲ್ಲಿ ಯಾವತ್ತೂ ಒಂದು ದಿವಸ ಇದು ಫೇವರು ಅದು ಫೇವರು ಆ ಥರದ್ದು ಈ ಥರದ್ದೇನೂ ಇಲ್ಲ. ಆ ಪಾತ್ರದ ಜೊತೆ ಬದುಕ್ತಾ ಹೋಗ್ಬಿಟ್ವಿ ಅಷ್ಟೇ. ಅದನ್ನು ಅಂದರೆ ನಿಮ್ಗದು ಎಲ್ಲ ದೇವ್ರಿಗೂ ಒಂದೇ ಮಂತ್ರ ಹಾಕೋಕ್ಕಾಗಲ್ವಲ್ಲ, ಬೇರೆ ಬೇರೆ ಮಂತ್ರ ಹಾಕ್ಬೇಕು. ಗಣಪತಿಗೆ ಬೇರೆ ಹಾಕ್ಬೇಕು, ಇವ್ರಿಗೆ ಬೇರೆ ಮಂತ್ರ ಹಾಕ್ಬಿಟ್ವಿ ನಾವು. ಇವ್ರು ಬಂದಾಗ ಶಿವಮೊಗ್ಗದವರು ಅಂತ ಬೇರೆ ಮಂತ್ರ ಹಾಕಿ ನಾಕಬಂದಿ ಹಾಕಿ ಹೋಮಕ್ಕೆ ಕುಂತ್ಬಿಟ್ವಿ. ಇದು ಅದೇನು ಮಾಡ್ತೀರಾ, ಜನ ಬರ್ತಾ ಇಲ್ಲ ಅಂತೀರಾ ಏನೋ, ನೋಡೋಣ ತರ್ರಿ, ಇನ್ನೊಂದು ಬೇರೆ ಏನೋ ಮಂತ್ರ ಹಾಕ್ಬೇಕು.
ಸರ್, ಈಗ ಚಿತ್ರರಂಗದಲ್ಲಿ ಒಂದು ಹೊಸದು ಶುರುವಾಗಿದೆ. ಏನು ಅಂದ್ರೆ, ಸಿನಿಮಾ ರಿಲೀಸ್ ಆದ ದಿನ ಥಿಯೇಟರ್ ಫುಲ್ಲಿಂಗ್ ಮಾಡಬೇಕು ಅನ್ನೋ ಥರದ್ದು.
ಅದಕ್ಕೆ ಆಗಿರೋ ಒಂದಿಷ್ಟು ಏಜೆನ್ಸಿಗಳು ಉಟ್ಕೊಂಡಿದ್ದಾರೆ. ಇದಕ್ಕೆ ನೀವು ಏನು ಹೇಳ್ತೀರಾ ಸರ್?
ಗೊತ್ತಿಲ್ಲ ಸರ್, ನನಗೆ ಆ ವಿದ್ಯೆಗಳೇ ಗೊತ್ತಿಲ್ಲ. ಒಂದು ಆರ್ಗ್ಯಾನಿಕ್ಕಾಗಿ ನಿಜವಾಗ್ಲೂ ಈಗ ಮಾಡ್ತೀವಿ, ಚೆನ್ನಾಗಿದ್ದಾವೆ ನಮ್ಗೆ. ಅದು ಅದ್ರ ಬಗ್ಗೆ ನಾನು ಅಲ್ಲಿಂದ ಬಂದವನಲ್ವಾ, ನೆಗೆಟಿವ್ ಕಾಲದಿಂದ. ಏ ಚೆನ್ನಾಗಿದೆ ಚೆನ್ನಾಗಿದೆ, ಮುಂಗಾರು ಮಳೆ ನಿಮಗೆ ಗೊತ್ತು, ಎರಡು ವಾರದಿಂದ ಆಮೇಲೆ ಪ್ರವಾಹದ ಥರ ಬಂದ್ಬಿಡ್ತು. ಆ ಥರದ್ದು ನಮ್ಗೆ ನಮ್ಮ ಕಣ್ಣೆದುರಿಗೆ ಈಗ ಎಷ್ಟೋ ಸಿನಿಮಾಗಳು ನಮ್ಮ ಕಣ್ಣೆದುರಿಗೆ ಗೆದ್ದಿದಾವಲ್ಲ. ಈಗ ಬಾಹುಬಲಿ ಸಿನಿಮಾ ಎದುರಿಗೆ ನಮ್ಮದು ರಂಗಿತರಂಗ ಗೆಲ್ತು, ಸಿಕ್ಸ್ ಮೈನಸ್ ಫೈವು ಹೆಂಗೆ ಎಂತೆಂಥ ಸಿನಿಮಾ ಗೆಲ್ಸಿದಾರಲ್ಲ, ಸಾಕಷ್ಟು ಗೆಲ್ಸಿದ್ದಾರೆ. ನಮ್ಗೆ ಆ ನಂಬಿಕೆಲೇ ಇತ್ತು. ಇದ್ಯಾವುದೋ ಕರೋನಾ ಓ ಟಿ ಟಿ ನಮಗೆ ಗೊತ್ತಿಲ್ಲ, ಇದು ಎಫೆಕ್ಟ್ ನಮಗೆ ಕರೋನಾ ಆದಮೇಲೆ ಓ ಟಿ ಟಿ ಆಗಿರೋದು. ಇದು ಒಂಥರ ಜನಕ್ಕೆ ಅದೊಂದು ಟ್ಯೂನಪ್ ಆಗಿದ್ದಾರೆ, ಗೊತ್ತಿಲ್ಲ. ಹಂಗೆ ನೋಡ್ರೆ ಕಾಟೇರ ಐವತ್ತು ದಿವಸ ಚೆನ್ನಾಗಿ ನೋಡಿದ್ದಾರೆ, ಹ್ಞೂ ಚೆನ್ನಾಗಿ ನೋಡಿದ್ದಾರೆ. ಐವತ್ತು ದಿವಸ ಆಗಿದೆಯಲ್ಲ ಫಸ್ಟ್ ಕ್ಲಾಸಾಗಿ ಸುಮಾರು ಸೆಂಟ್ರ್ ಕಡೆ ಐವತ್ತು ದಿವಸ ಆಗಿದೆ. ಏನು ಕಾರಣ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ. ಅದಕ್ಕೆ ಹಂಗಾಗಿ
ಅಲ್ಲ, ಒಂದೇ.
ಅದು ಚೇಂಬರು ತನ್ನ ಹಿಡಿತ ಕಳ್ಕೊಂಡಿದೆ.
ಹ್ಮ್.
ಮೊದಲಿಗೆ ನಾಲ್ಕು ಸಿನಿಮಾ ಇತ್ತು,
ಈಗ ಒಂದು ಟೈಮಲ್ಲಿ ಗಾಂಧಿ ಶುಕ್ರವಾರ ಅಂದ್ರೆ ಒಂದು ಅಥವಾ ಎರಡು ಸಿನಿಮಾ ಇತ್ತು, ಒಂದು ಜೋಶ್ ಇರ್ತಾ ಇತ್ತು.
ಈಗ ಯಾವಾಗ ಬೇಕಾದ್ರೆ ಹಬ್ಬ ಮಾಡ್ಬೋದು ನೀವು.
ಮಾಡ್ಬೋದು.
ಎಂಟು ಜನ ಒಂಬತ್ತು ಜನ ಸೇರ್ಕೊಂಡ್ರೆ ಸಾಕು, ಹಬ್ಬ ಹಬ್ಬ ಮಾಡ್ಬಿಡ್ಬೋದು ನೀವು.
ಈಗ ಈಗ.
ಅದಕ್ಕೆ ಇಲ್ಲಿ ಚೇಂಬರ್ ಅದಕ್ಕೆ ತುಂಬ ವ್ಯವಸ್ಥಿತವಾಗಿತ್ತು. ಗೊತ್ತಿಲ್ಲ ಅದು ಯಾಕೋ ಚೇಂಬರ್ ಏನು ಅದು ಕಾರಣ.
ಅದೂ ಒಂದು ಕಾರಣ.
ಹೌದು ಹೌದೌದು,
ನಿಮ್ಗೆ ಹೇಳಿದ್ರು ಈ ಮಾತು ಯಾಕೆ ಕೇಳಿ ಬರ್ತಾ ಇದೆ ಅಂದ್ರೆ ಅದಕ್ಕೂ ಅದು ಒಂದು ಕಾರಣ ಅಂತ.
ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಅದು ಕಾರಣ. ಯಾವ ಪ್ರೊಡ್ಯೂಸರ್ಸು ಏನಾಗಲ್ಲ. ನಾಲ್ಕು ಅಣ್ಣ ಏನಣ್ಣ ಏನು ಏನು ಕಲೆಕ್ಷನ್ನ ಏನು ಕೇಳಿ ಎಲ್ಲ ಅದೇ ಕೇಳಿಸುತ್ತೆ ನನಗೆ. ಅದಕ್ಕೆ ಕಲೆಕ್ಷನ್ ತಡೆಯೋ ಅಂತಂದರು ನನಗೆ ಜಾಸ್ತಿ ಜಾಸ್ತಿ ಅಂದಂಗೆ ಆಯ್ತು ಅದಕ್ಕೆ ಎಲ್ಲಣ್ಣ ಅಂತ. ಅದು ಹಂಡ್ರೆಡ್ ಪರ್ಸೆಂಟ್ ಸರ್. ಅವಾಗ ಚೇಂಬರು ನಾಲ್ಕು ಸಿನಿಮಾ ಐದು ಸಿನಿಮಾ ಲೆಕ್ಕಾಚಾರ ಮಾಡಿ ಮಾಡೋದು ಇದು.
ಬೇರೆ ಇಂಡಸ್ಟ್ರಿಯಲ್ಲಿ ಹಂಗೆ ನಡೀತಾ ಇದೆ.
ಹೌದೌದು, ಈಗ ಅದನ್ನು ಹಿಡ್ತಾ ಇಲ್ಲ ಅಲ್ಲಿ, ಗೊತ್ತಿಲ್ಲ ಯಾಕೆ ಅಂತ. ಅದಕ್ಕೆ ಬೇರೆ ಬೇರೆ ಥರದ ಕಾರಣಗಳು, ಸಂವಿಧಾನಾತ್ಮಕವಾಗಿ ಅದು ಯಾವುದು ಏನು ಮಾಡೋಂಗಿಲ್ಲ, ಯಾರು ಬೇಕಾದ್ರೆ ಎಷ್ಟು ಜನ ಬರ್ಬೋದು, ಏನು ಬೇಕಾದ್ರೆ ಮಾಡ್ಬೋದು ಅಂತ.
ಇದಾದ್ರೆ ಹೆಂಗೆ ಈಗ ಇಂಡಸ್ಟ್ರಿ ಹೆಂಗೆ ಡೆವಲಪ್ ಆಗುತ್ತೆ? ಹೊಸ ಪ್ರೊಡ್ಯೂಸರ್ದು ಕತೆ ಏನು?
ಅಲ್ಲ, ನಮಗೋದು ಪ್ರೊಡ್ಯೂಸರ್ ಬದುಕಿದ್ರೆ ಸಿನಿಮಾಗಳಾಗ್ತವೆ. ಪ್ರೊಡ್ಯೂಸರು ಪ್ರೊಡ್ಯೂಸರ್ಗೆ ಪ್ರಾಬ್ಲಮ್ ಆದರೆ ಮೂಲ
ಕಲಾವಿದರ ಸಂಘ ಇದೆ, ಎಲ್ಲ ಒಗ್ಗಟ್ಟಾಗಿ.
ಎಲ್ಲ ಇದೆ. ಕಲಾವಿದರ ಸಂಘ ಇದೆ, ನಿರ್ಮಾಪಕರ ಸಂಘ ಇದೆ, ನಿರ್ದೇಶಕರ ಸಂಘ ಇದೆ, ಒಕ್ಕೂಟ ಇದೆ, ಚೇಂಬರ್ ಇದೆ, ಎಲ್ಲ ಇದೆ. ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಕಾಣುತ್ತೆ ಅಷ್ಟೇ, ಇನ್ನೇನು ಮಾಡೋದು
ಪ್ರಶಾಂತ್ ಕಿಟ್ ಕೊಡಿ.
ಅಲ್ವಾ? ಹ್ಞೂ
ಇವಾಗ ಒಂದು ಸರಳ ಪ್ರೇಮ ಕಥೆನೂ ಫಸ್ಟ್ ವೀಕ್ ಅವ್ರದ್ದು ಏನು ಇದು ಸೆಕೆಂಡ್ ಪಿಕಪ್ ಆಗಿದೆ.
ಪ್ರಶಾಂತ್ ಕಿಟ್ಟು ಕಿಟ್ಟು ಕೊಡ್ಬೇಕಂತೆ.
ಹಾಂ, ಹೌದು ಹೌದು ಹೌದು.
ಸೊ ಹಂಗ ನಿಮ್ಮ ಸಿನಿಮಾನು ಅಷ್ಟೇ. ಈಗ ಬೇಸಿಕಲಿ ಜನಗಳು ಅಂದ್ರೆ ಈ ತರ ಒಂದು ಕ್ಲಾಸ್ ಸಿನಿಮಾ, ಆಮೇಲೆ ಹೀರೋ ಓರಿಯೆಂಟೆಡ್ ಸಿನಿಮಾ ಅಲ್ದಿದ್ದಾಗ ಗ್ರಾಜುವಲಿ ಅವರು ಯೋಚನೆ ಮಾಡ್ತಾರೆ, ಒಳ್ಳೆ ರಿವ್ಯೂಸ್ ಎಲ್ಲ ಬಂದ್ಮೇಲೆ ನೋಡೋಣ ಅಂತ.
ಕಿಟ್ಟು ಅಲ್ಲಿ ಇವನಿಗೆ ಟಿಕೆಟ್ ಕೊಡ್ಬೇಕಂತೆ. ಹಾಂ, ಕೊಡು.
ಸೊ ಈ ವಾರ ಈ ಅಂದ್ರೆ ಲಾಸ್ಟ್ ತ್ರೀ ವೀಕ್ ಎಲ್ಲ ನಿಮ್ದು ರಿವ್ಯೂಸ್ ಎಲ್ಲ ಸ್ಪ್ರೆಡ್ ಆಗಿ ಈ ವಾರ ಈ ವೀಕೆಂಡ್ ನಿಮ್ದು ಚೆನ್ನಾಗಿ
ಅಲ್ಲ, ಅದು ಕರೆಕ್ಟು, ಅದು ಕರೆಕ್ಟ್.
ಪಿಕಪ್ ಆಗುತ್ತೆ.
ಆಗ್ಬೋದು. ಸೊ.
ಅಲ್ಲ, ಚಾನ್ಸ್ ಅದಕ್ಕೆ ನಮ್ಮ ನಮ್ಮ ಡ ಯೋಗಿ ಮತ್ತು ನಮ್ಮ ಕಾರ್ತಿಕ್ ಅವರು ಅದೇ ಹೇಳಿದ್ರು, ಈ ಸಿನಿಮಾ ಸಸ್ಟೈನ್ ಮಾಡ್ಬೇಕು, ಇದನ್ನು ಸಸ್ಟೈನ್ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗುತ್ತೆ. ಫಸ್ಟ್ ಡೇಯಿಂದನೂ ಅದೇ ಹೇಳಿದ್ರು ಇವರು. ಫಸ್ಟ್ ಡೇ ನಮ್ಮದು ಪ್ರಿವ್ಯೂ ಹದಿನೈದನೇ ತಾರೀಕು ನಮ್ಮ ಪ್ರಿವ್ಯೂ ಆದ ತಕ್ಷಣ ರೆಸ್ಪಾನ್ಸ್ ಚೆನ್ನಾಗಿದೆ, ಇದಕ್ಕೆ ಇದೇ ಥರದ ರೆಸ್ಪಾನ್ಸ್ ಇರುತ್ತೆ, ಇಲ್ಲ ಇದು ಇದೇ ಥರದ್ದು ಸ್ಲೋನಲ್ಲೇ ಇದಾಗುತ್ತೆ, ಇದಕ್ಕೆ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಪಿಕಪ್ ಆಗುತ್ತೆ ಅಂತಲೇ ಹೇಳಿದ್ರು ಅವರು. ಹಾಗಾಗಿ ಇದನ್ನು ನೋಡ್ಕೊಂಡು ನೋಡ್ಕೊಂಡೇ ಮಾಡಿದ್ರು ಅವರು. ಆ ಈ ಒಂದು ಲೆಕ್ಕಾಚಾರದಲ್ಲಿ ಅವ್ರು ಮಾಡಿದ್ರು, ಇಲ್ಲ ಇದು ಹೀಗೆ ಇದು ಪಿಕಪ್ ಆಗುತ್ತೆ ಇದು, ಆಮೇಲೆ ಆಮೇಲೆ ಬೇಕಾದ್ರೆ ಏನು ಬೇಕಾದ್ರೆ ಮಾಡೋಣ ಅಂತ ಅವರು ತುಂಬ ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ, ತುಂಬ ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ. ಬಟ್.
ಇಲ್ಲ ಸರ್, ಮಾತಾಡಿದ್ದೀವಿ. ಅಂದರೆ ಎಲ್ಲ ಓ ಟಿ ಟಿ ಕಡೆಯಿಂದನೂ ನಮಗೆ ಆ, ಬಂದಿದೆ, ಅಂದರೆ ಆಫರ್ ಬಂದಿದೆ. ಮತ್ತು ಆಮೇಲೆ ಅವ್ರ ಕಡೆಯಿಂದನೂ ಒಂದಿಷ್ಟು ಆ, ವಿಷಯಗಳು ಆ, ನಮಗೆ ರೀಚ್ ಆಗ್ತಾ ಇದೆ. ಮತ್ತು ನಾವು ಒಂದಿಷ್ಟು ವೇಟ್ ಮಾಡ್ತಾ ಇದ್ದೀವಿ. ಅಂದರೆ ಬೇರೆ ಬೇರೆ ಇವರು ನಾವು ಯಾರಿಗೆ ನಾವು ಅಪ್ರೋಚ್ ಮಾಡಿದ್ವಿ, ಅವ್ರ ಕಡೆಯಿಂದ ರಿಪ್ಲೈ ಬರಲಿ ಅನ್ನೋದಕ್ಕೂ ನಾವು ಕಾಯ್ತಾ ಇದ್ದೀವಿ. ಆ, ಎರಡು ಥರ ಟ್ರಾನ್ಸಾಕ್ಷನ್ ಅಂದರೆ ಕಾನ್ವರ್ಸೇಷನ್ ಆಗಿದೆ. ಅದು ನಮ್ಮ ನಮ್ಮ ಕಡೆಯಿಂದನೂ ಆಗಿದೆ, ಸ್ಯಾಟಲೈಟ್ ಆಗಿರ್ಬೋದು, ಓ ಟಿ ಟಿ ಆಗಿರ್ಬೋದು. ಯಾವಾಗ ಇದು ನಮಗೆ ಒಳ್ಳೆ ಬಜ್ ಕ್ರಿಯೇಟ್ ಆಯಿತು, ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು ಅಥವಾ ಈ ಅದು ಸ್ಯಾಟಲೈಟಲ್ಲಿ ಅಥವಾ ಓ ಟಿ ಟಿಲಿ ಬಜ್ ಕ್ರಿಯೇಟ್ ಆಯಿತು, ಆವಾಗಲೇ ನಮಗೆ ಆ ಥರದ್ದು ಕರೆಗಳು ಬಂದಿತ್ತು. ಸೊ ನಾವು ಆ, ಒಂದಿಷ್ಟು ಈ ವಿಷಯದಲ್ಲಿ ಬ್ಯುಸಿ ಇದ್ವಿ. ಅಂದರೆ ಈ ಕಡೆಯಿಂದ ನಾವು ಜನಗಳಿಗೆ ಆ, ಹೇಗೆ ರೀಚ್ ಮಾಡಿಸ್ಬೇಕು ಅನ್ನೋ ಒಂದು ಆ, ಓಡಾಟದಲ್ಲಿ ಧಾವಂತದಲ್ಲಿದ್ದಾಗ ನಾವು ಅದನ್ನು ನಾವು ಸ್ವಲ್ಪ ಸೈಡಿಗೆ ಇಟ್ಟಿದ್ದೀವಿ ಸರ್.
ಯಾಕೆಂದ್ರೆ.
ಅದನ್ನ ಕಂಪ್ಲೀಟ್ಲಿ ಸಿನಿಮಾ ಸಿನಿಮಾ ಹಾಲಲ್ಲೇ ಅದನ್ನ ಎಂಜಾಯ್ ಮಾಡಲಿ ಅನ್ನೋ ಒಂದು ಕಾರಣಕ್ಕೆ ನಾವು ಸ್ವಲ್ಪ ತಡ ಮಾಡ್ತಿದ್ದೀವಿ ಅಷ್ಟೇ ಸರ್. ಯಾಕೆಂದ್ರೆ ಈ ನಾವು ವಿಜುವಲ್ ಇರ್ಬೋದು, ಮ್ಯೂಸಿಕಲ್ ಟ್ರೀಟ್ಮೆಂಟ್ ಇರ್ಬೋದು, ಮತ್ತು ಆಮೇಲೆ ನಾವು ಸೀನ್ನ ಕಟ್ಕೊಟ್ಟಿರೋ ಟ್ರೀಟ್ಮೆಂಟ್ ಇರ್ಬೋದು, ಅದನ್ನೆಲ್ಲ ನಾವು ಗ್ರಾಫ್ನ ಸಿನಿಮಾ ಥಿಯೇಟ್ರಲ್ಲೇ ವರ್ಕ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಲ್ಲೇ ನಾವು ಇದನ್ನ ಥಿಯೇಟ್ರಿಗೆ ತಂದಿದ್ದು. ಇಲ್ಲ ಅಂದಿದ್ರೆ ನಾವು ಡೈರೆಕ್ಟ್ ಎಕ್ಸ್ಕ್ಲೂಸಿವ್ ಅವಾಗಲೇ ನಮಗೆ ಆಫರ್ ಬಂದಿತ್ತು. ಅಂದರೆ ನಾವು ಸಿನಿಮಾ ರಿಲೀಸ್ ಮಾಡೋಕ್ಕಿಂತ ಮುಂಚೆನೇ ಡೈರೆಕ್ಟಾಗಿ ನಾವು ಒಂದಿಷ್ಟು ಇವರಿಗೆ ಓ ಟಿ ಟಿಗಳಿಗೆ ನಾವು ಶೋ ಮಾಡಿದ್ವಿ. ಅಲ್ಲಿಂದನೇ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸೊ ಅವಾಗಲೇ ಅವ್ರು ಡೈರೆಕ್ಟ್ ಹೇಳಿದ್ರು, ಎಕ್ಸ್ಕ್ಲೂಸಿವ್ ಆಗಿ ಕೊಟ್ಬಿಡಿ, ಇದು ಬೇರೆ ಲೆವೆಲಿಗೆ ಆಗುತ್ತೆ. ಇಲ್ಲ, ಇದು ನಾವು ಟ್ರೀಟ್ ಮಾಡಿರೋದೇ ನಾವು ಥಿಯೇಟ್ರಿಗೋಸ್ಕರ ಅನ್ನೋ ಕಾರಣಕ್ಕೋಸ್ಕರ ನಾವು ಹೋಲ್ಡ್ ಮಾಡಿದ್ವಿ. ಸೊ ಇವಾಗಲೂ ನಮ್ಮದು ಉದ್ದೇಶ ಮತ್ತು ಆಮೇಲೆ ಬೇಡಿಕೆ ಅದೇ, ಥಿಯೇಟ್ರಿಗೆ ಬಂದು ದಯವಿಟ್ಟು ನೋಡಿ ಅನ್ನೋ ಒಂದೇ ಉದ್ದೇಶ.
ಎಲ್ರಿಗೂ ನಮಸ್ಕಾರ. ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ ನಿಮ್ಮ ಯಾವುದೋ ಪರ್ಸ್ನಲ್ ಕಾರಣಕ್ಕೆ ನೀವು ಒಂದು ಕೆಲಸನ ಒಪ್ಕೋತೀರಿ. ಆ, ಆ ಕಾರಣ ಮೀರಿ ಒಂದು ಸಿನಿಮಾ ದಾಟಕ್ಕೆ ಶುರು ಮಾಡಿದ್ಮೇಲೆ ನಿಮ್ಗೆ ಭಾಳ ಸಂತೋಷ ಆಗತ್ತೆ. ಆ, ಆ ಥರದ ಸಂತೋಷ ಈ ಸಿನಿಮಾ ಕೊಟ್ಟಿದೆ ನನಗೆ ಆ, ವೈಯಕ್ತಿಕವಾಗಿ. ಆ, ಇನ್ನು ಇದು ಹೆಚ್ಚು ಹೆಚ್ಚು ಜನರಿಗೆ ತಲುಪಬೇಕು ಅಂದರೆ ನಿಮ್ಮ ಸಹಾಯ ಅಗತ್ಯ ತುಂಬ ಇದೆ. ಆ, ಬಹುಶಃ ನಾನು ಸೆಕೆಂಡ್ ವೀಕ್ ಇನ್ನೂ ಪಿಕಪ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ, ನೋಡೋಣ ಸರ್, ಕಾದು ನೋಡೋಣ, ಇಷ್ಟೇ.
ಎಲ್ರಿಗೂ ನಮಸ್ಕಾರ. ಮೂಲತಃ ರಂಗಭೂಮಿಯವ್ರಿಗೆ ಎರಡು ವಿಚಾರದಲ್ಲಿ ಸೈಲೆಂಟ್ ಆಗ್ಬಿಡ್ತೀವಿ. ಒಂದು ಖುಷಿ ಇದ್ದಾಗ, ಇನ್ನೊಂದು ಬೇಜಾರಾದಾಗ. ಸೊ ಇಲ್ಲಿ ಎರಡೂ ಆಗಿದೆ. ಖುಷಿಗೂ ಮೌನ ಆಗಿದೆ, ಇನ್ನು ಹೆಚ್ಚು ಜನಕ್ಕೆ ರೀಚ್ ಆಗಬೇಕು ಅನ್ನೋ ಒಂದು ಆಸೆನಲ್ಲೂ ಸ್ವಲ್ಪ ಮೌನ ಇದೆ. ಇಲ್ಲಿ ಎರಡು ವಿಚಾರ. ಒಂದು, ನಾನು ನಟನಾಗೂ ಒಬ್ಬ ನಿರ್ದೇಶಕನಾಗೂ ಯೋಚನೆ ಮಾಡೋದಾದರೆ ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗೋದಕ್ಕೆ ನಾವೇನು ಮಾಡಬೇಕು, ಇಲ್ಲಿರುವಂತಹ ಅಷ್ಟೂ ಜನ ಪ್ರಯತ್ನ ಮಾಡ್ತಿರುವಂಥದ್ದು ಬೇರೆ ಥರ ಆದರೆ ಜನ ಯಾಕೆ ಬರ್ತಿಲ್ಲ ಅನ್ನೋ ಒಂದು ಪ್ರಶ್ನೆ ಸಾಕಷ್ಟು ಕಾಡೇ ಕಾಡತ್ತೆ. ಅಫ್ಕೋರ್ಸ್ ಅದು ನಮ್ಮ ಸಿನಿಮಾ ಅಲ್ಲ, ದೊಡ್ಡ ಸಿನಿಮಾಗೂ ಕೆಲಸಕ್ಕೆ ಕಾಡತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಬನ್ನಿ ದಯವಿಟ್ಟು ಅಂತ ಕೇಳೋದು ಬಿಟ್ಟು ನಾವು ಶಕ್ತರು ಅಶಕ್ತರು ಗೊತ್ತಿಲ್ಲ, ಬಟ್ನಲ್ಲಿ ದಯವಿಟ್ಟು ಬನ್ನಿ ಅಂತ ಕೇಳ್ಕೊಳ್ಳೋದು ಅಷ್ಟೇ ನಮ್ಮ ಕೈಲಿರೋದು. ಹೆಚ್ಚು ಹೆಚ್ಚು ಜನ ಬನ್ನಿ, ಚೆನ್ನಾಗಿದೆ ಸಿನಿಮಾ, ಬೇರೆ ಥರ ಇದೆ, ವಿಶೇಷವಾಗಿ ಏನೋ ಮಾಡಿದ್ದೀವಿ, ಏನು ಬೇಕಾದ್ರೆ ಹೇಳ್ಕೊಳ್ಳೋಣ ಸರ್, ಆದರೆ ಬನ್ನಿ ದಯವಿಟ್ಟು ಅಂತ ಕೇಳಬೇಕಷ್ಟೇ. ಅಷ್ಟು ಬಿಟ್ಟು ಬೇರೆ ಏನೂ ಅನ್ನಿಸ್ತಾನೆ ಇಲ್ಲ. ಎಲ್ಲ ಕಡೆಯಿಂದ ಒಳ್ಳೆ ಪ್ರತಿಕ್ರಿಯೆ ಇದೆ. ರಂಗಣ್ಣ ಕೊಚ್ಚುತ್ತಾರೆ, ಇವ್ರು ಗಾಡೀಲಿ ಬರ್ತಾರೆ, ನಾನೇನೋ ಮಳ್ಳೆರ್ದಿದ್ದೀನಿ, ಇವ್ರು ಸಖತ್ತಾಗಿ ಮ್ಯೂಸಿಕ್ ಮಾಡಿದ್ದಾರೆ, ಈ ವಯ್ಯ ಸಖತ್ತಾಗಿ ಬರ್ದವನೇ, ಎಲ್ಲವೂ ಬರುತ್ತೆ, ಜನನೇ ಬರಲ್ವೇ, ಅದೊಂದು ಬೇಜಾರಾಗುತ್ತೆ. ಹೆಚ್ಚು ಜನ ಬಂದರೆ ಹೆಚ್ಚು ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋದು, ದುಡ್ಡು ಬರುತ್ತೆ ವ್ಯಾವಹಾರಿಕವಾಗಿ, ಅದು ಬೇರೆ ಪ್ರಶ್ನೆ ಆಗಬಹುದೇನೋ, ಅದು ಹೌದು ಕೇಂದ್ರ ಬಿಂದು ಅದನ್ನೇ. ಆದರೆ ಇನ್ನು ಹೆಚ್ಚು ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋದು ತುಂಬ ಜಾಸ್ತಿ ಪ್ಲಸ್ ಆಗುತ್ತೆ ನಮಗೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇ, ಹೆಚ್ಚು ಜನ ಬರೋದಕ್ಕೆ ಅವಕಾಶ ಆಗೋದಕ್ಕೆ ಏನಾದ್ರು ನಿಮ್ಮ ಕಡೆಯಿಂದ ಒಂದು ರಾಮಬಾಣ ಸಿಕ್ಕಿದ್ರೆ ಭಾಳ ಪ್ರಯೋಜನಕಾರಿಯಾಗಿರುತ್ತೆ ಅನ್ನೋದು ಈ ಕ್ಷಣದಲ್ಲಿ ನನ್ನ ಮಾತು. ನಮಸ್ಕಾರ.